ಸಿದ್ಧಾರೂಢಜ್ಜರು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಚಳಕಾಪುರ ಗ್ರಾಮದಲ್ಲಿ ಗುರುಶಾಂತಪ್ಪ ಹಾಗೂ ದೇವಮಲ್ಲಮ್ಮನ ಮೂರನೇ ಪುತ್ರರಾಗಿ ಇಪ್ಪತ್ತಾರು ಮೂರು ಹದಿನೆಂಟುನೂರ ಮೂವತ್ತಾರರಲ್ಲಿ ಜನಿಸಿದರು. ಐದನೇ ವಯಸ್ಸಿಗೆ ಗುರುವಿನ ಹುಡುಕಾಟಕ್ಕಾಗಿ ಮನೆಯನ್ನು ತ್ಯಜಿಸಿದರು. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿರುವ ಪರಮಪೂಜ್ಯ ಅಮರೇಶ್ವರ ಗುರು ಜಗದಂಡ ಶಿವಯೋಗಿಗಳನ್ನು ತಲುಪಿದರು. ಇವರು ಇಪ್ಪತ್ತು ವರ್ಷಗಳ ಕಾಲ ಲೋಕ ಕಲ್ಯಾಣಕ್ಕಾಗಿ ನೇಪಾಳ, ಟಿಬೆಟ್, ಪಾಕಿಸ್ತಾನ ಕೆಲವು ಭಾಗಗಳಲ್ಲಿ ಬರೀ ಕಾಲ್ನಡಿಗೆಯ ಮುಖಾಂತರ ಅಖಂಡ ಭಾರತವನ್ನು ಸಂಚರಿಸುತ್ತಾ ತಮ್ಮ ನಲವತ್ತನೇ ವಯಸ್ಸಿಗೆ ಬಂದು ಹುಬ್ಬಳ್ಳಿಯಲ್ಲಿ ನೆಲೆಸಿದರು. ಸಿದ್ಧಾರೂಢಜ್ಜರು ಬಿಳಿ ಬಣ್ಣದ ಉಡುಗೆಗಳನ್ನು ಧರಿಸುತ್ತಾ ಸಾಮಾನ್ಯರಲ್ಲಿ ಅಸಾಮಾನ್ಯರಾಗಿ ಇರುತ್ತಿದ್ದರು. ಇವರಿಗೆ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬಡವ, ಶ್ರೀಮಂತ ಎಂಬ ತಾರತಮ್ಯವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಿದ್ದರಂತೆ. ಅದೇ ರೀತಿ ಎಲ್ಲ ಧರ್ಮದವರು ಕೂಡ ಇವರನ್ನು ಗುರುಗಳಾಗಿ ಸ್ವೀಕರಿಸಿದ್ದರು. ಗುಪ್ತವಾಗಿ ಇದ್ದಂತಹ ಶ್ರೀ ಪಂಚಾಕ್ಷರಿ ಮಂತ್ರವನ್ನು ಎಲ್ಲ ಜನಾಂಗಕ್ಕೂ ತಿಳಿಸಿ ಕೊಟ್ಟು ಎಲ್ಲರೂ ಜಪಿಸುವಂತೆ ತಿಳಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದ ಸ್ವಾತಂತ್ರ್ಯ ಹೋರಾಟದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಸಿದ್ಧಾರೂಢಜ್ಜರ ಪ್ರಭಾವಕ್ಕೆ ಮಹಾತ್ಮ ಗಾಂಧೀಜಿ, ಬಾಲಗಂಗಾಧರ ತಿಲಕ್, ಶಿಶುನಾಳ ಶರೀಫ ಶಿವಯೋಗಿಗಳು, ಸ್ವಾಮಿ ವಿವೇಕಾನಂದರು, ಇನ್ನೂ ಹಲವು ಮಹಾತ್ಮರು ಇವರ ಪ್ರಭಾವಕ್ಕೆ ಒಳಗಾಗಿ ಇವರ ಸಂಪರ್ಕಕ್ಕೆ ಬಂದಿದ್ದರಂತೆ. ಸಿದ್ಧಾರೂಢಜ್ಜರು ಇಪ್ಪತ್ತೊಂದು ಎಂಟು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ತಮ್ಮ ಎಂಬತ್ತೊಂಬತ್ತನೇ ವಯಸ್ಸಿನಲ್ಲಿ ನಮ್ಮನ್ನು ನಿಮ್ಮನ್ನು ಬಿಟ್ಟು ಈ ಭೂಮಿಯನ್ನು ತ್ಯಜಿಸಿ ಬ್ರಹ್ಮೈಕ್ಯರಾದರು. ಇವರ ನೆನಪಿಗಾಗಿ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಅಜ್ಜರ ಅನುಯಾಯಿಗಳು ಮತ್ತು ಭಕ್ತರೆಲ್ಲರೂ ಕೂಡಿ ಈ ಮಠವನ್ನು ಸ್ಥಾಪಿಸಿದ್ದಾರೆ.